ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೂಲ ಮೃತ್ತಿಕಾ ಬೃಂದಾವನ ದೇವಸ್ಥಾನದ ಸಮಿತಿ ವತಿಯಿಂದ ಇದೇ ಆಗಸ್ಟ್ 20ರಿಂದ 22ರವರೆಗೆ ನಡೆಯಲಿರುವ ರಾಯರ ಆರಾಧನಾ ಮಹೋತ್ಸವ ಮತ್ತು ಆಂಜನೇಯ ಸ್ವಾಮಿಯವರ ಪೂಜೆ ಮಹೋತ್ಸವದ ಕುರಿತು ಮಾತಿನ ಸುದ್ದಿಗೋಷ್ಠಿಯನ್ನ ಇಂದು ನಡೆಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ದೇವಸ್ಥಾನದ ಸಮಿತಿಯ ಖಜಾಂಚಿ ಎಂಎಸ್ ನೀಲಕಂಠಯ್ಯ ಮಾತನಾಡಿ, ಪಟ್ಟಣದ ಹುಳಿಯಾರು ವೃತ್ತದಲ್ಲಿರುವ ಶ್ರೀ ಆಂಜನೇಯ ಮಹಾಸ್ವಾಮಿಯವರ ಪೂಜಾ ಮಹೋತ್ಸವ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ 353ನೇ ಆರಾಧನಾ ಮಹೋತ್ಸವವನ್ನ ನಡೆಸಲು ಸಕಲ ಸಿದ್ಧತೆಗಳನ್ನ ಈಗಾಗಲೇ ಮಾಡಿಕೊಳ್ಳಲಾಗುತ್ತಿದ್ದು, ಊರ ಹೆಬ್ಬಾಗಿಲ ಹಾಗೂ ಪಾತಾಳ ಶ್ರೀ ಆಂಜನೇಯ ಸ್ವಾಮಿ ಎಂದೇ ಪ್ರಖ್ಯಾತರಾಗಿರುವ ಪುರಾತನವಾದ ಈ ದೇಗುಲಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. 2004ರಲ್ಲಿ ದಿವಂಗತ ಆರ್.ಎ. ನಾಗರಾಜು ಗುಪ್ತರು ಮಂತ್ರಾಲಯದ ಮೂಲ ಮೃತ್ತಿಕ ಬೃಂದಾವನದಿಂದ ಗುರು ರಾಘವೇಂದ್ರ ಸ್ವಾಮಿಯವರ ಮೂರ್ತಿ ತಂದು ಪ್ರತಿಷ್ಠಾಪಿಸಿದ್ರು. ಅಂದಿನಿಂದಲೂ ಶ್ರೀ ಆಂಜನೇಯ ಪೂಜಾ ಮಹೋತ್ಸವ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದೇವಾಲಯವೆಂದು ಕರೆಯಲಾಗುತ್ತಿದೆ ಎಂದು ತಿಳಿಸಿದರು.
ಕರ್ನಾಟಕ ರಾಜ್ಯದ CHITRADURGA ಜಿಲ್ಲೆ HOSADURGA ತಾಲೂಕಿನಲ್ಲಿರುವ HOSADURGA ಪಟ್ಟಣದ ಊರ ಹೆಬ್ಬಾಗಿಲಿನಲ್ಲಿರುವ ಶ್ರೀ ಪಾತಾಳ ಆಂಜನೇಯ ಎಂಬ ದೇವಸ್ಥಾನ ಪುರಾತನವಾಗಿದ್ದು ಪ್ರಸಿದ್ಧವಾಗಿದೆ. ಈ ದೇವಸ್ಥಾನದ ಸೇವಾ ಸಮಿತಿಯು ಸ್ಥಳೀಯ ಭಕ್ತರಿಂದ ಆಶಯದಂತೆ ನೇಮಕಗೊಂಡಿರುತ್ತದೆ. ದಿವಂಗತ ಆರ್.ಎ. ನಾಗರಾಜ್ ಗುಪ್ತರು ನೇತೃತ್ವದಲ್ಲಿ 26/5/2004ರಂದು ಈ ಹಳೆಯ ದೇವಸ್ಥಾನ ಜೀರ್ಣೋದ್ಧಾರವಾದ ನಂತರ ಇದರ ಮೂಲ ಶಿಲಾಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲು ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೂಲ ಮೃತ್ತಿಕಾ ಬೃಂದಾವನ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಶ್ರೀಮಾನ್ ಮಧ್ವಾಚಾರ್ಯರ ಮೂಲ ಸಂಸ್ಥಾನಾಧೀಶ್ವರರಾದ ಮಂತ್ರಾಲಯದ ಶ್ರೀ ಶ್ರೀ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ನೆರವೇರಿಸಲ್ಪಟ್ಟಿರುತ್ತೆ. ನಂತರ ಅಲ್ಲಿಂದ ಇಲ್ಲಿಯವರೆಗೆ ಪ್ರತಿ ವರ್ಷದಂತೆ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವನ್ನು ನಡೆಸಿಕೊಂಡು ಬಂದಿರುತ್ತೇವೆ. ಆದ ಪ್ರಯುಕ್ತ 353ನೇ ಆರಾಧನಾ ಮಹೋತ್ಸವವನ್ನು ಈ ತಿಂಗಳ ದಿನಾಂಕ 20, 21 ಮತ್ತು 22ರಂದು ನಡೆಯಲು ಸಮಿತಿಯವರು ತೀರ್ಮಾನಿಸಿದ್ದು, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಸದ್ಭಕ್ತರಾದ ತಾವುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಸರ್ವ ಭಕ್ತರೆಲ್ಲ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಇನ್ನು 353ನೇ ಆರಾಧನಾ ಮಹೋತ್ಸವದ ಅಂಗವಾಗಿ ಆಗಸ್ಟ್ 20ರಿಂದ 22ರವರೆಗೆ ಬೆಳಗ್ಗೆಯಿಂದ ಸಂಜೆಯವರೆಗೂ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾಧನೆ, ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ, ಮಹಾಮಂಗಳಾರತಿ, ಮಧ್ಯಾಹ್ನ 12ಕ್ಕೆ ಮಹಾನೈವೇದ್ಯ, ಹಸ್ತೋದಕ, ಅಲಂಕಾರ ಸೇವೆ, ನಂತರ ಪ್ರಸಾದ ವಿನಿಯೋಗ, ಸಂಜೆ 6 ಗಂಟೆಗೆ ಭಕ್ತಿ ಪ್ರಧಾನ ಗೀತೆಗಳ ಗಾಯನ, ರಾತ್ರಿ 8ಕ್ಕೆ ಪ್ರಕಾರೋತ್ಸವ, ಅಷ್ಟವಾಧಾನ, ತೊಟ್ಟಿಲು ಸೇವೆ ಮತ್ತು ವಿವಿಧ ಧಾರ್ಮಿಕ ಕಾರ್ಯಗಳು ನಡೆಯಲಿದ್ದು, ಭಕ್ತರುಗಳು ಶ್ರದ್ಧಾ ಭಕ್ತಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದು ಮಾಧ್ಯಮ ಸುದ್ದಿಗೋಷ್ಠಿಯ ಮೂಲಕ ಆಹ್ವಾನ ನೀಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾದ ದಿವಾಕರ್ ಮಂಜುನಾಥ್, ಗೌರವಾಧ್ಯಕ್ಷರಾದ RA Jagadish ಗುಪ್ತರು, ಉಪಾಧ್ಯಕ್ಷರುಗಳಾದ ಗೋಪಾಲ್ ಲಾಡ್, TA Maruti, ಕಾರ್ಯದರ್ಶಿ ಶ್ರೀನಿವಾಸ್ SP, ಸಂಘಟನಾ ಕಾರ್ಯದರ್ಶಿ ಮಾರುತಿ ಕೋರೆ, ನಿರ್ದೇಶಕರುಗಳಾದ ಪೀತಾಂಬರ್ ರಾವ್, ಉಮೇಶ್, ಪರಶುರಾಮ್, ಕೆಸಿ ಚನ್ನವೀರಪ್ಪ ಭಾಗವಹಿಸಿದ್ರು.